ಅನುಕಂಪವಿಲ್ಲದ ಬದುಕು ಪರಿಮಳವಿಲ್ಲದ ಪುಷ್ಪದಂತೆ.
ನಮಸ್ಕಾರ. ಇವತ್ತು ನಾವು ಯಾಕೆ ಪುಸ್ತಕಗಳನ್ನು ಓದಬೇಕು, ಪುಸ್ತಕವನ್ನು ಯಾಕೆ ಪ್ರೀತಿಸಬೇಕು ಹೇಳೋದ್ರ ಬಗ್ಗೆ ಒಂದು 4 ಅಂಶಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ನಾನು ಆಲೋಚನೆ ಮಾಡುವುದು, ನಾವು ಯಾಕೆ ಪುಸ್ತಕವನ್ನು ಪ್ರೀತಿಸೋದಕ್ಕೆ ಕಲಿತ್ವಿ ಅಂತ. ನಾನು ಸಣ್ಣವನಿದ್ದಾಗ ನಮ್ಮ ಮನೆಯಲ್ಲಿ ಪುಸ್ತಕ ಇರಲಿಲ್ಲ, ಒಂದು ಪುಸ್ತಕವೂ ಇರಲಿಲ್ಲ. ಪುಸ್ತಕ ಯಾಕೆ ಇರಲಿಲ್ಲ ಅಂದರೆ ಮನೆಯಲ್ಲಿ ಪುಸ್ತಕ ಕೊಂಡುಕೊಳ್ಳುವ ಶಕ್ತಿ ಇರಲಿಲ್ಲ. ಆದರೂ ಸಹ ನಾವು ಪುಸ್ತಕವನ್ನು ಓದುವ, ಪ್ರೀತಿಸುವ ಒಂದು ಅಂಶವನ್ನು ಪಡ್ಕೊಂಡ್ವಿ. ಯಾಕೆ ಅಂದರೆ ನಮ್ಮ ಶಾಲೆಯಲ್ಲಿ ಪುಸ್ತಕಗಳಿದ್ವು, ಪುಸ್ತಕದ ಕಪಾಟಿತ್ತು. ಆ ಕಪಾಟಿನಿಂದ ನಮ್ಮ ಅಧ್ಯಾಪಕರು ನಮಗೆ ಪುಸ್ತಕಗಳನ್ನು ತೆಗೆದುಕೊಡ್ತಾಯಿದ್ರು, ಓದಿ ಅಂತ. ಹಾಗೆ ಆರಂಭ ಆದದ್ದು ನಮ್ಮ ಪುಸ್ತಕ ಪ್ರೀತಿ. ಅಂದರೆ ಪ್ರತಿಯೊಂದು ಮನೆಯಲ್ಲೂ ಪುಸ್ತಕಗಳಿಗೆ ಸಂಬಂಧಪಟ್ಟಂತೆ ಒಂದು ಸಣ್ಣ ಕಪಾಟು ಯಾಕಿರಬೇಕು ಅಂತಂದರೆ, ನಿಮ್ಮ ಮನೆಯ ಮಕ್ಕಳಿಗೆ ಪ್ರೇರಣೆ ಸಿಗಬೇಕು ಓದುವುದಕ್ಕೆ ಅಂತಂದರೆ ಅವರು ಪುಸ್ತಕವನ್ನು ನೋಡಬೇಕು ಮೊದಲು. ಆಮೇಲೆ ಬರ್ತಾ ಬರ್ತಾ ನಿಧಾನವಾಗಿ ನಾವು ಶಾಲೆಗೆ ಹೋಗ್ಲಿಕ್ಕೆ ಶುರು ಮಾಡಿದಾಗ, ಶಾಲೆಯಿಂದ ಮುಂದೆ ಹೈಸ್ಕೂಲಿಗೆ ಬಂದಾಗ ಪುಸ್ತಕದ ಓದು ನಮಗೆ ಜಾಸ್ತಿ ಆಯಿತು. ನಂಗೆ ಈಗಲೂ ಸರಿ ನೆನಪಿದೆ, ಹಿಂದಿಯ ಒಂದು ಕಾದಂಬರಿಯನ್ನು ನಾನು ಓದಿದ್ದು ಕನ್ನಡದಲ್ಲಿ, ಕನ್ನಡ ಅನುವಾದ ಅದು, ಚಂದ್ರಕಾಂತ ಸಂತತಿ ಅಂತ. ಒಂದು ಸುಮಾರೊಂದು 20 ಸಣ್ಣ ಸಣ್ಣ ಪುಸ್ತಕಗಳಾಗಿ ಸಿಗ್ತಾ ಇತ್ತದು. ಬಹಳ ಆ ಕಾಲಕ್ಕೆ ನಮಗೆ ಅದು ಥ್ರಿಲ್ ಮೂಡಿಸಿದಂಥ ಒಂದು ಪುಸ್ತಕ ಅದು. ಅದನ್ನು ನಾವು ನಿದ್ದೆಗೆಟ್ಟು ಬುದ್ಧಿಗೆಟ್ಟು ಓದ್ತಾ ಇದ್ವಿ. ಸೀಮೆಎಣ್ಣೆ ಬೆಳಕಿನಲ್ಲಿ, ಚಿಮಣೆ ಎಣ್ಣೆ ಬೆಳಕಿನಲ್ಲಿ ರಾತ್ರಿ ಓದ್ತಾ ಇದ್ವಿ. ಅದಾದ ಬಳಿಕ ನಾವು ಪತ್ತೆದಾರಿ ಕಾದಂಬರಿ ಓದಲಿಕ್ಕೆ ಶುರು ಮಾಡಿದ್ವಿ. ಎನ್ ನರಸಿಂಹಯ್ಯನ ಪತ್ತೆದಾರಿ ಕಾದಂಬರಿ, ಜಿಂದೆ ನಂಜುಂಡಸ್ವಾಮಿ ಪತ್ತೆದಾರಿ ಕಾದಂಬರಿ, ಹಾಗೆ ಓದ್ತಾ ಓದ್ತಾ ನಿಧಾನವಾಗಿ ನಾವು ಸಾಹಿತ್ಯದ ಕಡೆಗೆ ಬಂದ್ವಿ. ಇವತ್ತೊಂದು ನಮ್ಮಲ್ಲಿ ನಂಬಿಕೆ ಇದೆ, ಸಾಹಿತ್ಯ ಓದೋದು, ಸಾಹಿತ್ಯ ಬರೆಯೋದೆಲ್ಲ ಅವರು ಅದೊಂದು ಜನ ಬೇರೆ ಅಂತ, ಅವ್ರ ವರ್ಗನೇ ಬೇರೆ ಅಂತ, ಅದು ನಮಗೂ ಅವರಿಗೂ ಸಂಬಂಧ ಇಲ್ಲ ಅಂತ. ಹಾಗಲ್ಲ. ಇನ್ನೊಂದು ನಿಮಗೆ ಉದಾಹರಣೆ ಹೇಳಬೇಕು.
ಒಂದು ಮಗುವಿಗೆ ನೀವು ಮನೆಯಲ್ಲಿ ಬಾಲ್ಯದಲ್ಲೇ ಆ ಪುಸ್ತಕಗಳನ್ನು ಕೊಟ್ಟರೆ, ತಂದು ಕೊಟ್ಟರೆ, ಆಗ ಆ ಮಗು ಸಹಜವಾಗಿ ಪುಸ್ತಕದ ಬಗ್ಗೆ ಪ್ರೀತಿಯನ್ನು ಉಳಿಸ್ಕೊಳ್ಳುತ್ತೆ. ನಾನು ನನ್ನ ಮನೆ ಉದಾಹರಣೆನೇ ಹೇಳ್ತೇನೆ, ನೀವು ಆ ಮನೆಯ ಉದಾಹರಣೆ ಎಲ್ಲ ಕಡೆಗೂ ಆಗುತ್ತೆ ಅದು. ನಾನು ಮಗನಿಗೆ ಸಣ್ಣವನಿದ್ದಾಗ ನಾವು ಬಾಲಮಂಗಳ ತಂದು ಕೊಡ್ತಾ ಇದ್ದೆ. ಅದಕ್ಕಿಂತ ಮೊದಲು ಅವನಿಗೆ ಚಿತ್ರ ಇರುವಂಥ, ಚಿತ್ರಸಹಿತವಾದಂಥ ಸಣ್ಣ ಸಣ್ಣ ಪುಸ್ತಕಗಳನ್ನು ತಂದು ಕೊಡ್ತಾ ಇದ್ವಿ. ಅವ ಚಿತ್ರವನ್ನು ಗುರುತಿಸಿ ಅದಕ್ಕೆ ಹೇಳ್ತಾ ಇದ್ದ, ಇದು ಇಂಥದ್ದು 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 ಅಂತ ಹೇಳ್ತಾ ಇದ್ದ. ಅದಾದ ಬಳಿಕ ಬಾಲಮಂಗಳ ಕೊಟ್ವಿ. ಅವನಿಗೆ ತಿಂಡಿ ತಿನ್ನಬೇಕಿದ್ರೆ ಬಾಲಮಂಗಳ ಬೇಕಿತ್ತು, ತಿಂಡಿ ತಿನ್ನಬೇಕಿದ್ರೆ ನ್ಯೂಸ್ ಪೇಪರ್ ಬೇಕಿತ್ತು. ಇವತ್ತಿಗೂ ಆತ ಪುಸ್ತಕ ಪ್ರೀತಿಯನ್ನು ಉಳಿಸ್ಕೊಂಡಿದ್ದಾನೆ. ಅಂದ ಅರ್ಥ ಏನು? ನಮ್ಮ ಮನೆಯ ಮಕ್ಕಳಿಗೆ ನಾವು ಪುಸ್ತಕ ಪ್ರೀತಿಯನ್ನು ಮೂಡಿಸ್ಬೇಕು ಅಂತಂದರೆ ನಮ್ಮ ಮನೆಯಲ್ಲಿ ಪುಸ್ತಕ ಇರಬೇಕು. ಮತ್ತು ಆ ಪುಸ್ತಕ ಶೋಕೇಸಲ್ಲಿ ಇರುವುದಲ್ಲ. ಕೆಲವೊಮ್ಮೆ ನಾವೇನು ಮಾಡ್ತೇವೆ ಅಂತ ಕೇಳಿದ್ರೆ, ದೊಡ್ಡ ಶೋಕೇಸ್ ಮಾಡಿ ಪುಸ್ತಕಗಳನ್ನು ಅದರಲ್ಲಿ ಇಟ್ಟು ಬೀಗ ಹಾಕಿ ಬಿಡ್ತೇವೆ, ಅಥವಾ ಅದನ್ನು ಯಾವತ್ತೂ ಮುಟ್ಟಲ್ಲ. ಹಾಗಲ್ಲ, ಆ ಪುಸ್ತಕಗಳು ಮಗುವಿನ ಕೈಗೆ ಸಿಗಬೇಕು. ಇದು ಒಂದು ವಿಧಾನ. ಇನ್ನೊಂದು ಎರಡನೇ ವಿಷಯ ಏನು ಅಂದರೆ, ಆ ಪುಸ್ತಕ ಮಗುವಿನ ಕೈಗೆ ಸಿಕ್ಕಾಗ ಅದಕ್ಕೆ ಹೇಳಲಿಕ್ಕೊಂದು ಜನ ಬೇಕು ಮನೆಯಲ್ಲಿ. ಅಂದ್ರೆ ಅರ್ಥ, ದಿನಕ್ಕೊಂದು ಅರ್ಧ ಗಂಟೆನೋ ಮುಕ್ಕಾಲು ಗಂಟೆನೋ ಒಂದು ಗಂಟೆನೋ ಆ ಮಗುವಿನ ಜೊತೆಯಲ್ಲಿ ಅಕ್ಷರಾಭ್ಯಾಸ ಮಾಡುವ ಅಥವಾ ಓದುವ, ಪುಸ್ತಕಗಳನ್ನು ನೋಡುವ, ಪುಸ್ತಕ ಇರುವುದನ್ನು ಹೇಳುವ ಅಂಶವನ್ನು ನಾವು ಆ ಮಗುವಿನ ಜೊತೆಯಲ್ಲಿ ಮಾಡಬೇಕಾಗತ್ತೆ, ಚರ್ಚೆ ಮಾಡಬೇಕಾಗತ್ತೆ, ಅಥವಾ ಮಗುವಿಗೆ ತಿಳಿಸಿ ಹೇಳಬೇಕು, ಕತೆ ಹೇಳಬೇಕು. ನಮ್ಮಲ್ಲಿ ನಮ್ಮ ಊರುಗಳಲ್ಲೆಲ್ಲ ನಾವು ಸಣ್ಣ ವಯಸ್ಸಿನಲ್ಲಿದ್ದಾಗ ಕೆಲವು ಮನೆಗಳಲ್ಲಿ ಸಂಜೆ ಹೊತ್ತು, ಪ್ರತಿದಿನ ಸಂಜೆ ಹೊತ್ತು ಕುಮಾರವ್ಯಾಸ ಭಾರತವನ್ನು, ಜೈಮಿನಿ ಭಾರತವನ್ನು ಓದ್ತಾಯಿದ್ರು. ಅವರೇನು ದೊಡ್ಡ ಪಂಡಿತರಲ್ಲ, ವಿದ್ವಾಂಸರಾಗಿರಲಿಲ್ಲ, ಅವ್ರು ಓದ್ತಾಯಿದ್ರು. ಅದನ್ನು ಕೇಳ್ತಾ ಕೇಳ್ತಾ ನಮ್ಮಲ್ಲಿ ಇವತ್ತು, ವಿಶೇಷವಾಗಿ ನನ್ನಲ್ಲಿಯೂ ಸಹ, ನನಗಿವತ್ತು ಅನೇಕ ಕುಮಾರವ್ಯಾಸ ಭಾರತದ ಪದ್ಯಗಳು ಬಾಯ್ಪಾಠಾಗ್ತವೆ, ಮನಸ್ಸಿಗೆ ಬರ್ತದೆ. ಜೈಮಿನಿ ಭಾರತದ ಪದ್ಯಗಳು ಬರ್ತವೆ. ಹೆಂಗೆ ಬಂತಿದು? ಅದನ್ನು ಕೇಳೋದ್ರ ಮೂಲಕ ಬಂತು ಅಂತ. ಹಾಗಾಗಿ ಕುಮಾರವ್ಯಾಸ ಒಂದು ಮಾತು ಹೇಳ್ತಾನೆ, ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂದದಿ ಅಂತ. ಅದನ್ನು ಕತೆ ಹೇಳುವುದು ಅಂತ. ಕುಮಾರವ್ಯಾಸನ ಉದ್ದೇಶ ಕೃಷ್ಣನ ಕಥೆಯನ್ನು ಹೇಳುವಂಥದ್ದು. ಯಾಕೆಂದರೆ ಆ ಹೇಳುವಾಗ ಇರುವಂಥ ಒಂದು ತನ್ಮಯತೆ, ಅದನ್ನು ಕೇಳುವಾಗಿರುವಂಥ ಆಸಕ್ತಿ, ತನ್ಮಯತೆ ನಮಗೆ ಓದೋದಕ್ಕಿಂತ ಜಾಸ್ತಿ ಬರುತ್ತೆ. ಹಾಗಾಗಿ ಒಂದು ದೃಶ್ಯ ರೂಪಕವಾಗಿ ನೀವು ಏನು ಅಕ್ಷರ ಇರುತ್ತೆ, ಆ ಅಕ್ಷರವನ್ನು ನೀವು ನಿಮ್ಮ ದೃಶ್ಯ ರೂಪಕವಾಗಿ ನಿಮ್ಮ ಮಾತುಗಳ ಮೂಲಕ ಕಟ್ಕೊಡ್ತಾ ಇದ್ದರೆ ಆ ಮಗುವಿನ ಮನಸ್ಸಿನ ಮೇಲೆ ಬಹಳ ದಟ್ಟವಾದಂಥ ಪರಿಣಾಮವನ್ನು ಬೀರುತ್ತೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಮನೆಯಲ್ಲಿಯೂ ಸಹ ಪುಸ್ತಕ ಇರಬೇಕು. ಆ ಪುಸ್ತಕದಲ್ಲಿರುವಂಥ ಹೇಳುವುದನ್ನು, ಅಲ್ಲ, ಪುಸ್ತಕ ಇರುವಂಥ ವಸ್ತುವನ್ನು ಹೇಳುವ ಜನ ಇರಬೇಕು. ನಮಗೆಲ್ಲರಿಗೂ ಗೊತ್ತಿದೆ ನಮ್ಮ ನಮ್ಮ ಬಾಲ್ಯವನ್ನು ನಾವು ಹೇಗೆ ಅನುಭವಿಸಿದ್ದೇವೆ ಅಂತ.
ನಮಗೆ ಅಪ್ಪ ಅಮ್ಮನಿಗಿಂತ ಹೆಚ್ಚು ಇಷ್ಟ ಆದವರು ಬಾಲ್ಯದಲ್ಲಿ ಅಜ್ಜ ಅಜ್ಜಿ. ಯಾಕೆಂದರೆ ಅಪ್ಪ ಅಮ್ಮ ಬೈತಾರೆ, ಅಜ್ಜ ಅಜ್ಜಿ ಬೈಯಲ್ಲ. ಅವರು ನಮಗೆ ತಿಳಿಯೇ ಹೇಳುವುದು. ಏನು ಕುಮಾರವ್ಯಾಸ ಹೇಳ್ತಾ ಇದ್ದ ತಿಳಿಯೇ ಹೇಳುವೆ ಕೃಷ್ಣ ಕಥೆ ಏನು ಹೇಳೋದು, ಅದು ಅಜ್ಜ ಅಜ್ಜಿ ಮಾಡ್ತಾ ಇದ್ದಂಥ ಕೆಲಸ ಅದು. ಅದರಿಂದ ನಾವು ಪುಸ್ತಕ ಪ್ರೀತಿಯನ್ನು ಬೆಳೆಸಬೇಕಾದದ್ದು ಎಲ್ಲಿಂದ ಅಂತ ಕೇಳಿದರೆ, ಮೊದಲನೇದಾಗಿ ಸಣ್ಣ ವಯಸ್ಸಿನ ಮಕ್ಕಳಿಂದ ಶುರು ಮಾಡಬೇಕದನ್ನ. ಆಗ ಪ್ರತಿಯೊಂದು ಮನೆಯೂ ಸಹ ಒಂದು ಸರಸ್ವತಿಯ ದೇಗುಲ ಆಗುತ್ತೆ, ಒಂದು ಸರಸ್ವತಿಯ ಆಲಯ ಆಗುತ್ತದೆ. ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮನೆ ಹೇಳುವಂಥದ್ದು ಒಂದು ಅಕ್ಷರ ಸಂಸ್ಕೃತಿಯ ನೆಲೆಬೀಡಾಗುತ್ತದೆ ಹೇಳುವುದನ್ನು ನಾವು ಗಮನಿಸಿಕೊಳ್ಬೇಕು. ಈಗ ಇನ್ನೊಂದು ಅಂಶವನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸ್ಬೋದು. ಸಾಮಾನ್ಯವಾಗಿ ಪುಸ್ತಕವನ್ನು ಓದುವವರು, ಪುಸ್ತಕವನ್ನು ಹಿಡ್ಕೊಂಡು ತಿರುಗುವವರು ಯಾರು ಅಂತ ಕೇಳಿದರೆ ನಮ್ಮಲ್ಲೊಂದು ತಪ್ಪು ಅಭಿಪ್ರಾಯ ಇದೆ. ಅಥವಾ ಅವ್ರು ಇವರಿಗೆ ಮಾತ್ರ ಮೀಸಲು ಅಂತ. ಯಾರು ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಿರ್ತಾರೆ, ಯಾರು ಪದವಿ ಶಿಕ್ಷಣವನ್ನು ಪಡ್ಕೊಂಡಿರ್ತಾರೆ, ಅವ್ರಿಗೆ ಮಾತ್ರ ಪುಸ್ತಕ ಬೇಕು, ಉಳಿದವ್ರಿಗೆ ಬೇಡ ಅಂತ. ಹಾಗಲ್ಲ. ನಮ್ಮಲ್ಲೊಂದು ಮಾತಿದೆ, ಸಂಸ್ಕೃತದಲ್ಲಿ ಒಂದು ಮಾತು ಬರುತ್ತೆ, ಕಾವ್ಯ ಯಾರಿಗೆ ಬೇಕು ಅಂತ. ಕಾವ್ಯ ಅಂದರೆ ನೀವು ಅದನ್ನು ಬರೇ ಕಾವ್ಯ ಅಂತ ಇಟ್ಕೊಳ್ಬೇಡಿ, ಸಾಹಿತ್ಯ ಅಂತ ಇಟ್ಕೊಳ್ಳಿ, ಪುಸ್ತಕ ಅಂತ ಇಟ್ಕೊಳ್ಳಿ. ಮತ್ತು ಯಾಕೆ ಬೇಕು ಅಂತ ಕೇಳ್ತಾನಾತ. ಕವಿರಾಜ ಮಾರ್ಗದಲ್ಲಿಯೂ ಆ ಮಾತನ್ನು ಹೇಳ್ತಾನಾತ. ನಮಗೆ ಪುಸ್ತಕ ಹೇಳುವಂಥದ್ದು ಏನನ್ನು ಕಲಿಸ್ಕೊಡತ್ತೆ ಅಂದರೆ ಬದುಕುವ ವಿಧಾನವನ್ನು ಕಲಿಸ್ಕೊಡತ್ತೆ. ಅದು ಕೇವಲ ಏನು ಪ್ರಬುದ್ಧರಿಗೆ ಮಾತ್ರ ಅಲ್ಲ, ಸಣ್ಣ ವಯಸ್ಸಿನಿಂದ ತೊಡಗಿ ಆಬಾಲವೃದ್ಧರಾದಿಯಾಗಿ ಅಂತ ಹೇಳ್ತೇವಲ್ಲ, ಎಲ್ಲರಿಗೂ ಬದುಕುವ ವಿಧಾನವನ್ನು ಕಲಿಸಿಕೊಡುವಂಥ ಒಂದು ಮಾರ್ಗ, ಒಂದು ಮಾಧ್ಯಮ ಇದ್ದರೆ ಅದು ಪುಸ್ತಕ. ಇದಕ್ಕೆ ಉದಾಹರಣೆ ನೋಡುವ ಈಗ ನಾವು. ರಾಮಾಯಣ ಓದ್ತೇವೆ, ಮಹಾಭಾರತ ಓದ್ತೇವೆ, ಅದರಿಂದ ಏನು ಕಲಿತೇವೆ? ಈ ರಾಮಾಯಣ ಮಹಾಭಾರತವನ್ನು ಕೇವಲ ಏನು ಪ್ರಬುದ್ಧರು ಮಾತ್ರ ಓದಿ ತಿಳ್ಕೊಂಡಿದ್ದಲ್ಲ. ನೀವು ಹಳ್ಳಿಯಲ್ಲಿ ಹೋಗಿ ಒಬ್ಬ ಸಾಮಾನ್ಯ ವ್ಯಕ್ತಿ, ಶಿಕ್ಷಣವೇ ಇಲ್ಲದಂಥ ಸಾಮಾನ್ಯ ವ್ಯಕ್ತಿಯನ್ನು ಕೇಳಿದರೂ ಸಹ ಅವನಿಗೆ ರಾಮಾಯಣ ಗೊತ್ತಿರುತ್ತೆ, ಮಹಾಭಾರತ ಗೊತ್ತಿರುತ್ತೆ. ಅದರಲ್ಲೂ ಕರಾವಳಿ ಈ ಪ್ರದೇಶದಲ್ಲಂತೂ ಅವನಿಗೆ ಖಂಡಿತವಾಗಿ ಗೊತ್ತಿರುತ್ತೆ. ಹೇಗೆ ಗೊತ್ತಿರುತ್ತೆ ಅವನಿಗೆ? ಯಕ್ಷಗಾನವನ್ನು ನೋಡೋದ್ರ ಮೂಲಕ ಆತ ರಾಮಾಯಣ ಮಹಾಭಾರತದ ಅಂಶಗಳನ್ನು ತನ್ನ ಬದುಕಿನಲ್ಲಿ ಅಳವಡಿಸ್ಕೊಂಡಿರ್ತಾನೆ. ಹಾಗಿದ್ರೆ ಆ ಕಥಾನಕ ಏನನ್ನು ಹೇಳುತ್ತೆ ಅದು? ನಿಮಗೆ ಬದುಕಿನಲ್ಲಿ ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಅಂತ ಹೇಳುತ್ತೆ. ಅದಕ್ಕೆ ಮಾರ್ಗಕಾರ ಕವಿರಾಜ ಮಾರ್ಗದಲ್ಲಿ ಒಂದು ಉಲ್ಲೇಖ ಬರುತ್ತೆ, ಪಾಪಮಿದು, ಪುಣ್ಯಮಿದು, ಹಿತಮಿದು, ಅಹಿತಮಿದು. ಅಂದರೆ ನೀವು ಬದುಕಿನಲ್ಲಿ ಏನನ್ನು ಮಾಡಬೇಕು, ಏನನ್ನು ಮಾಡಬಾರದು ಹೇಳುವುದನ್ನು ನಮಗೆ ತಿಳಿಸಿಕೊಡುವಂಥದ್ದು ಅದು ಪುಸ್ತಕ. ಅದರ ಜೊತೆಯಲ್ಲಿ ಅದು ಹೇಳುವ ಮಾರ್ಗ ಹೇಗೆ, ಯಾವ ಮಾರ್ಗದಲ್ಲಿ ಅದು ನಿಮಗೆ ಅದನ್ನು ನಿಮ್ಮ ನೈತಿಕ ಮೌಲ್ಯಗಳನ್ನು ಕೊಡುತ್ತೆ ಅಂತಂದರೆ ಅದು ಕಾಂತಾ ಸಂಹಿತ ಅಂತ ಕರೀತಾರೆ. ಕಾಂತಾ ಸಂಹಿತ ಅಂದರೆ ಒಬ್ಬಳು ಪತ್ನಿ ತನ್ನ ಪತಿಯನ್ನು ಓಲೈಸಿ ಹೇಗೆ ತನಗೆ ಬೇಕಾದ ಕೆಲಸವನ್ನು ಮಾಡಿಸಿಕೊಳ್ತಾರೋ ಆ ರೀತಿಯಲ್ಲಿ ಕೃತಿ ನಮ್ಮನ್ನು ತಿದ್ದುತ್ತಾ ಹೋಗುತ್ತೆ. ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ವ್ಯಕ್ತಿತ್ವವನ್ನು ಪರಿಷ್ಕಾರ ಮಾಡುತ್ತೆ, ನಮ್ಮ ವ್ಯಕ್ತಿತ್ವವನ್ನು ತಿದ್ದುತ್ತಾ ಹೋಗುತ್ತೆ. ಹಾಗಾಗಿ ಪುಸ್ತಕ ಹೇಳುವಂಥದ್ದು ಕೇವಲ ಮೇಲ್ವರ್ಗದವರಿಗೋ, ವಿದ್ಯಾವಂತರಿಗೋ ಅಥವಾ ಪದವಿ ಶಿಕ್ಷಣ ಪಡೆದವರಿಗೋ, ಶಿಕ್ಷಣವಂತರಿಗೋ ಅಲ್ಲ. ಅದು ಒಬ್ಬ ಸಾಮಾನ್ಯ ವ್ಯಕ್ತಿ, ಹಳ್ಳಿಯಲ್ಲಿರುವಂಥ ಸಾಮಾನ್ಯ ವ್ಯಕ್ತಿಗೂ ಸಹ ಆ ಪುಸ್ತಕಗಳು ಬೇಕು. ಈ ಕಾರಣಕ್ಕಾಗಿ ಬೇಕು, ನಮ್ಮ ಬದುಕನ್ನು ಹಸನುಗೊಳಿಸಿಕೊಳ್ಳುವುದಕ್ಕೆ, ನಮ್ಮ ಮಕ್ಕಳ ಬದುಕನ್ನು ರೂಪಿಸುವುದಕ್ಕೆ, ನಮ್ಮ ಬದುಕನ್ನು ತಿದ್ದಿಕೊಳ್ಳುವುದಕ್ಕೆ, ಅಥವಾ ಇನ್ನೂ ಒಂದು ಸ್ವಲ್ಪ ಬೇರೆ ರೀತಿಯಲ್ಲಿ ಹೇಳೋದಿದ್ದರೆ ನಮ್ಮನ್ನು ನಾವು ಆತ್ಮಾವಲೋಕನ ಮಾಡಿಕೊಳ್ಳುವುದಕ್ಕೆ ಪುಸ್ತಕಗಳು ನಮ್ಮ ಜೊತೆಗಿರಬೇಕು, ನಮಗೆ ಬೇಕು. ಹಾಗಾಗಿ ಎಲ್ಲರೂ ಪುಸ್ತಕವನ್ನು ಇಟ್ಕೊಳ್ಬೇಕು ಮತ್ತು ಅದರ ಮೂಲಕ ನಮ್ಮ ಜೀವನ ಮೌಲ್ಯಗಳನ್ನು ನಮ್ಮದನ್ನಾಗಿ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು. ಇದು ನಾವು ಗಮನಿಸಬೇಕಾದಂಥ ಅಂಶ. ಅದರಿಂದ ಪುಸ್ತಕ ಕೇವಲ ಓದ್ದವರಿಗೆ ಮಾತ್ರ ಅಲ್ಲ, ಹಳ್ಳಿಯಲ್ಲಿರುವಂಥ ಒಬ್ಬ ಸಾಮಾನ್ಯ ವರ್ಗದವನಿಗೂ ಸಾಮಾನ್ಯ ವ್ಯಕ್ತಿಗೂ ಸಹ ಪುಸ್ತಕ ಬೇಕು ಹೇಳೋದನ್ನು ನಾವು ಅರ್ಥ ಮಾಡಿಕೊಳ್ಬೋದು. ಯಾಕೆ ಅಂತಂದರೆ ನಮ್ಮ ಬದುಕನ್ನು ರೂಪಿಸಿಕೊಳ್ಳುವ ದೃಷ್ಟಿಯಿಂದ ಅಂತ ನಾವು ಹೇಳ್ಬೋದು.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನವಚೇತನ ಕಾರ್ಯಕ್ರಮದ ಅಡಿಯಲ್ಲಿ ಈವರೆಗೆ ಒಟ್ಟು 85 ಸಂಸ್ಥೆಗಳಿಗೆ ನೆರವು ನೀಡಲಾಗಿದೆ. ಈವರೆಗೆ ನವಚೇತನ ಕಾರ್ಯಕ್ರಮದ ಅಡಿಯಲ್ಲಿ ಒಟ್ಟು 85 ಸಂಸ್ಥೆಗಳಿಗೆ ಒಟ್ಟು ಮೊತ್ತ 96.84 ಲಕ್ಷ ರೂಪಾಯಿಗಳನ್ನು ವಿನಿಯೋಗಿಸಲಾಗಿದೆ. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನೂತನ ವಾಹನಗಳನ್ನು ಕ್ಷೇತ್ರದ ಅಧಿಕಾರಿಗಳಿಗೆ ಹಸ್ತಾಂತರಿಸುವ ಮೂಲಕ ಶುಭ ಹಾರೈಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಖರೀದಿಸಲಾದ ನೂತನ ವಾಹನಗಳನ್ನು ಯೋಜನೆಯ ಕ್ಷೇತ್ರ ಅಧಿಕಾರಿ ವರ್ಗದವರಿಗೆ ಹಾಗೂ ಚಾಲಕರಿಗೆ ಕೀ ಹಸ್ತಾಂತರಿಸುವ ಮೂಲಕ ನೀಡಲಾಯಿತು. ಈವರೆಗೆ ಯೋಜನೆಯ ಅಧಿಕಾರಿ ವರ್ಗದವರಿಗೆ 149 ವಾಹನಗಳನ್ನು ಪೂಜ್ಯರು ಕೊಡಮಾಡಿದ್ದು, ಅವುಗಳನ್ನು ವಿವಿಧ ಯೋಜನಾ ಕಚೇರಿಗಳಲ್ಲಿ ಬಳಸಿಕೊಳ್ಳಲಾಗುತ್ತಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಿರಂತರ ಮಾಸಪತ್ರಿಕೆಯು 10 ಲಕ್ಷ ಚಂದಾದಾರರನ್ನ ಹೊಂದಿದೆ. ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಗೌರವ ಸಂಪಾದಕತ್ವದಲ್ಲಿ, ಡಾಕ್ಟರ್ LH Manjunath ಅವರ ಪ್ರಧಾನ ಸಂಪಾದಕತ್ವದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಪ್ರಕಟವಾಗುತ್ತಿರುವ ನಿರಂತರ ಮಾಸಿಕ ಪತ್ರಿಕೆಯು 2024ರ ಸಾಲಿಗೆ 10 ಲಕ್ಷ ಚಂದಾದಾರರನ್ನ ಹೊಂದುವ ಮೂಲಕ ಕನ್ನಡ ಪತ್ರಿಕೋದ್ಯಮದಲ್ಲಿ ಹೊಸ ದಾಖಲೆಯನ್ನ ಬರೆದಿದೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.